ಎಲ್ಲರಿಗೂ ನಮಸ್ಕಾರ. ಅಲೋವೆರಾ ಗಿಡದ ಬಗ್ಗೆ ನಾವು ಸ್ವಲ್ಪ ತಿಳ್ಕೋಣ ಇವತ್ತು. ಸ್ನೇಹಿತರೆ, ಇದು ನೋಡಿ ಅಲೋವೆರಾ ಗಿಡ ಅಂತ ಹೇಳ್ತಾರೆ ಇದಕ್ಕೆ. ನಾವು ಒಂದು ಎಲೆಯನ್ನು ಇದನ್ನು ತಗೊಂಡು ಸೈಡಿಗೆ ಮುಳ್ಳಿದೆ ಅಲ್ಲ, ಅದನ್ನೆಲ್ಲ ತೆಗೆದು ಅದರಲ್ಲಿ ಲೋಳೆ ಲೋಳೆ ಥರ ಒಂದು ಜೆಲ್ ಸಿಗುತ್ತೆ. ಅದನ್ನು ನಾವು ತೆಗೆದು ಅದಕ್ಕೆ ಈರುಳ್ಳಿ ಸ್ವಲ್ಪ ಕರಿಬೇವು ಮಿಕ್ಸ್ ಮಾಡಿ ಮಿಕ್ಸರಲ್ಲಿ ರುಬ್ಬಿ ತಲೆಗೆ ಹಚ್ತಾ ಬಂದರೆ ಕೂದಲು ಚೆನ್ನಾಗಿ ಬೆಳೆಯುತ್ತೆ ಅಂತ ಒಂದು ಮಾಹಿತಿ ಕೂಡ ಇದೆ. ಹಾಗೆ ಆ ಜೆಲ್ ಇರುತ್ತಲ್ಲ, ಅದಕ್ಕೆ ಸ್ವಲ್ಪ ಕಡಲೆ ಹಿಟ್ಟು, ಸ್ವಲ್ಪ ಅರಿಶಿನ ಅದನ್ನು ಕೂಡ ಮಿಕ್ಸರಲ್ಲಿ ರುಬ್ಬಿ ಸ್ನಾನ ಮಾಡೋಕ್ಕಿಂತ ಮುಂಚೆ ನಾವು ಮುಖಕ್ಕೆ ಹಚ್ಚುತ್ತಾ ಬಂದರೆ ಒಂದಿನ ಎರಡು ದಿನ ಮಾಡೋದಲ್ಲ, ಡೈಲಿ ನಾವು ಮಾಡ್ತಾಯಿದ್ರೆ ನಮ್ಮ ಮುಖ ಕೂಡ ಚೆನ್ನಾಗಿ ಕಾಣಿಸುತ್ತೆ ಅಂತ ಒಂದು ಮಾಹಿತಿ ಕೂಡ ಇದೆ. ಈ ಹೂವು ನೋಡಿ ಹೇಗೆ ಬಿಟ್ಟಿದೆ ಇದು. ಇದು ತುಂಬ ಅಪರೂಪದ ಹೂವು ಅಂತ ಹೇಳ್ಬೋದು. ಇದು ದೇವಿ ಶಕ್ತಿ ಹೊಂದಿರುವಂತಹ ಹೂವು ಕೂಡ ಆಗಿದೆ ಇದು ಅಲೋವೆರಾದ ಹೂವು. ಇದು 4 ವರ್ಷಕ್ಕೊಮ್ಮೆ 3 ವರ್ಷಕ್ಕೊಮ್ಮೆ ಬಿಡುತ್ತೆ. ಗಿಡ ಸ್ವಲ್ಪ ಹಳೇದಾಗಿರಬೇಕು. ನೋಡಿ, ಇದು ತುಂಬ ವರ್ಷದ ಗಿಡ ಇದು. ಇದು ತುಂಬ ಅಂದರೆ ತುಂಬ ಅಪರೂಪ ಈ ಗಿಡ. ಈ ಥರ ಹೂವು ಬಿಟ್ಟರೆ ಆ ಮನೆಯಲ್ಲಿ ಸುಖ ಸಮೃದ್ಧಿ ಸುಖ ನೆಲೆಸತ್ತೆ ಅಂತ ಒಂದು ಮಾಹಿತಿ ಕೂಡ ಇದೆ. ಆಮೇಲೆ ಈ ಗಿಡದಲ್ಲಿ ಇನ್ನೊಂದು ಚಮತ್ಕಾರ ಏನಂದರೆ ವಾತಾವರಣವನ್ನು ಶುದ್ಧ ಮಾಡುವ ಶಕ್ತಿ ಕೂಡ ಈ ಗಿಡಕ್ಕಿದೆ. ಮನೇಲಿ ಈ ಥರ ನಾವು ಹೂವಿಟ್ಟು ಪೂಜೆ ಮಾಡ್ತಾ ಬಂದರೆ ದೇವಿ ಶಕ್ತಿನೇ ನೆಲೆಸತ್ತೆ ಅಂತ ಒಂದು ಮಾಹಿತಿ ಕೂಡ ಇದೆ. ಆಮೇಲೆ ನೆಗೆಟಿವ್ ಏನಾರೇ ಎನರ್ಜಿ ಇದ್ದರೆ ಅದು ಕೂಡ ನಿವಾರಣೆ ಆಗುತ್ತೆ ಅಂತ ಒಂದು ಮಾಹಿತಿ ಇದೆ. ಸ್ನೇಹಿತರೆ, ಈ ಥರ ಹೂವು ಎಲ್ಲಾರೇ ನೀವು ನೋಡಿದ್ರೆ ಬಿಡೋಕ್ಕೆ ಹೋಗಬೇಡಿ, ತೊಗೊಂಬನ್ನಿ ಮನೆಗೆ. ಇದನ್ನು ಒಂದು ತೊಗೊಂಬಂದ್ಬಿಟ್ಟು ಪೂಜೆ ಮಾಡಿ, ತುಂಬ ಒಳ್ಳೆಯದು. ನಮಗಿದು ಪದೇ ಪದೇ ಸಿಗೋದಿಲ್ಲಲ್ಲ ಹೂವು, ಅದಕ್ಕೆ ಒಂದು ಹಳದಿ ಬಟ್ಟೆಯಲ್ಲಿ ಈ ಹೂವನ್ನು ಈ ಥರ ಇಟ್ಬಿಟ್ಟು ಅದಕ್ಕೆ ಅಕ್ಷತೆ ಕುಂಕುಮ ಎಲ್ಲ ಹಾಕಿ ಪೂಜೆ ಮಾಡಬೇಕು. ನೋಡಿ, ನಾನೀಗ ತೋರಿಸ್ತಿದ್ದೀನಲ್ಲ, ಅರಿಶಿನ ಕುಂಕುಮ ಅಕ್ಷತೆ ಹಾಕ್ತಾಯಿದ್ದೀನಿ. ಆಮೇಲೆ ಇದು ಸಣ್ಣಕ್ಕೆ ಮಡಚ್ಬಿಟ್ಟು ದಿನಾ ಮನೆಯಲ್ಲಿ ಪೂಜೆ ಮಾಡ್ತಾ ಬಂದರೆ ತುಂಬ ಒಳ್ಳೆಯದು. ನೋಡಿ ಈ ಥರ. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದರೆ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ, ಲೈಕ್ ಮಾಡಿ. ಎಲ್ಲರಿಗೂ ನಮಸ್ಕಾರ.